Hi all, welcome back to my new vlog. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಂಡೇ. ಇವತ್ತು ನಾನು ಸ್ವಲ್ಪ ಹೆಸರು ಕಾಳನ್ನು ಒಂದು ಸ್ವಲ್ಪ ಮೊಳಕೆ ಕಟ್ಟಿಟ್ಟಿದ್ದೀನಿ. ಅದು ಹಾಗೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡು ದೋಸೆನ ಮಾಡ್ಕೊಳ್ತಾ ಇದ್ರಿ. ನಮ್ಮ ಮನೇಲಿ ಮಕ್ಕಳು ಹೆಸರು ಕಾಳನ್ನು ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗಿ ಈ ಥರ ಮಾಡಿಕೊಟ್ರೆ ಅವ್ರಿಗೂ ಒಂದು ಸ್ವಲ್ಪ ಹೆಸರು ಕಾಳು ಆ ಥರ ಸೊಪ್ಪೆಲ್ಲ ತಿಂದಾಗುತ್ತೆ ಅಂತ ಹೇಳಿ ಇವತ್ತು ದೋಸೆ ಜೊತೆ ಹಾಕಿ ಮಾಡಿಕೊಡ್ತಾ ಇದ್ದೀನಿ. ನಿಮಗೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪು ಹಸಿ ವಾಸನೆ ಬರುತ್ತೆ ಅಂತ ಹೇಳಿದ್ರೆ ಅದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಕೂಡ ಮಾಡ್ಕೊಳ್ಬೋದು ದೋಸೆನ. ಹಾಗೆ ಇದ್ರ ಜೊತೆಗೆ ನುಗ್ಗೆ ಸೊಪ್ಪಿನ ಚಟ್ನಿ, ಅದು ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ನುಗ್ಗೆ ಸೊಪ್ಪು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬನ್ನಿ, ಇವತ್ತಿನ ನನ್ನ ದಿನನ ಶುರು ಮಾಡೋಣ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮವರೆಗೂ ಬರುತ್ತೆ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಇನ್ನು ನಾನು ಆಗಲೇ ಹೇಳ್ದಾಗೆ ನಾನು ದೋಸೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು 1.5 ಗ್ಲಾಸ್ ಆಗುವಷ್ಟು ಅಕ್ಕಿನ ನೈಟೇನೆ ನೆನೆಸಿ ಇಟ್ಟಿದ್ದೀನಿ. ಯಾವ ಅಕ್ಕಿ ಕೂಡ ಆಗ್ಬೋದು. ನಾನಿಲ್ಲಿ ಇಡ್ಲಿ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು 1 ಗ್ಲಾಸ್ ಆಗುವಷ್ಟು ಹೆಸರು ಕಾಳನ್ನು ನೈಟ್ ನೆನೆಸಿಟ್ಟಿದ್ದೆ. ಅಂದರೆ ನೈಟ್ ಅಂದರೆ ಬೆಳಿಗ್ಗೆನೇ ನೆನೆಸಿಟ್ಟಿದ್ದೆ. ನಿನ್ನೆ ಬೆಳಿಗ್ಗೆ ನೆನೆಸಿಟ್ಟು ನೈಟ್ ನಾನು ಮೊಳಕೆ ಬರೋದಕ್ಕೆ ಇಟ್ಟಿದ್ದೆ. ಅದು ಇವತ್ತು ಇಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇನ್ನೊಂದು ಸ್ವಲ್ಪ ಸಂಜೆ ಅಷ್ಟೊತ್ತಿಟ್ಟಿದ್ರೆ ಸ್ವಲ್ಪ ಜಾಸ್ತಿನೇ ಮೊಳಕೆ ಬರ್ತಾಯಿತ್ತು. ನಾನಿವಾಗ ಬೆಳಿಗ್ಗೆನೇ ಮಾಡ್ತಾಯಿದ್ದೀನಿ. ಅದಕ್ಕೊಂದು ಹಸಿಮೆಣಸು ಹಾಗೆ ಒಂದು ಚಿಕ್ಕ ಪೀಸು ಶುಂಠಿನ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ನಿಮಗೆ ಪಾಲಕ್ ಸೊಪ್ಪನ್ನು ಈ ಥರ ಹಸಿಯಾಗಿ ದೋಸೆ ಮಾಡೋದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ನಂತರ ದೋಸೆಗೆ ಕೂಡ ಹಾಕ್ಕೊಳ್ಬೋದು. ಇನ್ನು ಕೆಲವರಿಗೆ ಹೆಸರು ಕಾಳೆಲ್ಲ ಹಾಕ್ಕೊಂಡ್ರೆ ಅಷ್ಟೊಂದು ಟೇಸ್ಟಿಯಾಗಿ ಬರಲ್ಲ. ಹಾಗಾಗಿ ನೀವು ಇಡ್ಲಿ ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿ ಕೂಡ ಅಷ್ಟೇ. ನಿಜವಾಗ್ಲೂ ಅಷ್ಟೇ, ಮಕ್ಕಳು ಪಾಲಕ್ ಸೊಪ್ಪು ಹಾಗೆ ಹೆಸರು ಕಾಳನ್ನೆಲ್ಲ ಡೈರೆಕ್ಟಾಗಿ ಕೊಟ್ಟರೆ ತಿನ್ನೋದೇ ಇಲ್ಲ ನನ್ನ ಮಕ್ಕಳಂತೂ. ಹಾಗಾಗಿ ಈ ಥರ ದೋಸೆ ಅಥವಾ ಇಡ್ಲಿ ರೂಪದಲ್ಲಿ ನಾವು ಮಾಡಿಕೊಟ್ರೆ ಖಂಡಿತವಾಗ್ಲೂ ತಿಂತಾರೆ. ಹಾಗೆ ದೋಸೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಸ್ವಲ್ಪ ತೆಳುವಾಗಿ ಕ್ರಿಸ್ಪಿಯಾಗಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದ್ರ ಜೊತೆಗೆ ನಾನು ನುಗ್ಗೆಕಾಯಿ ಅಂದರೆ ನುಗ್ಗೆ ಸೊಪ್ಪಿನ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಅದಂತೂ ತುಂಬಾ ರುಚಿಯಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ನುಗ್ಗೆ ಸೊಪ್ಪಿನ ಚಟ್ನಿನ ಇದೇ ರೀತಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಇವತ್ತು ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಉಳಿದಿರುವಂತಹ ಹಿಟ್ಟಲ್ಲಿ ನಾನು ಇಡ್ಲಿನ ಮಾಡ್ಕೊಳ್ತೀನಿ. ಹಾಗೆ ಇವಾಗ ಸ್ವಲ್ಪ ಮಕ್ಕಳಿಗಂತ ಹೇಳಿಬಿಟ್ಟು ಒಂದು 2ರಿಂದ 4 ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ನಂತರ ಉಳಿದಿರುವಂಥ ಹಿಟ್ಟಿಂದ ಇಡ್ಲಿನ ನಾನು ಮಾಡಿಕೊಂಡೆ.
ಓಕೆ, ಅದು ದೋಸೆ ಕೂಡ ಮಾಡ್ಕೊಂಡಿದ್ದೆ ಆಯಿತು. ಇವಾಗ ನಾನು ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿಗೆ ನಾನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದು ಸ್ವಲ್ಪ ಉದ್ದಿನ ಬೇಳೆ ಹಾಗೆ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಚಿಕ್ಕ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಇಲ್ಲಿ ಒಂದು 2 ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೀನಿ. ನಿಮಗೆ ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಹಸಿಮೆಣಸನ್ನು ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಹಾಗೆ ನಾನು ನುಗ್ಗೆ ಸೊಪ್ಪನ್ನು ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಅದನ್ನು ಸಪ್ರೇಟಾಗಿ ಈ ಥರ ದಂಟನ್ನು ಬಿಡಿಸಿ ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾನೊಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಗ್ಯಾಸನ್ನು ಆಫ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಇಷ್ಟೇ ಇಂಗ್ರೀಡಿಯೆಂಟು. ಹಾಗೆ ಇದಕ್ಕೆ ಕೊನೆಯಲ್ಲಿ ಒಂದು ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕ್ಕೊಂಡಿದ್ದೀನಿ. 2 ಮೆಣಸಿಗೆ ಹಾಕ್ಕೊಂಡಿದ್ವಲ್ವ, ಅದಕ್ಕೆ ಖಾರ ಆಗುತ್ತೆ ಅಂತ ಹೇಳಿ ಹುಣಸೆ ಹುಳಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ. ಇದಕ್ಕೆ ನನಗೆ ಒಗ್ಗರಣೆನ ಕೊಡಬೇಕು ಅಂತ ಅನಿಸ್ಲೇ ಇಲ್ಲ, ಅಷ್ಟೊಂದು ಟೇಸ್ಟಿಯಾಗಿ ಬಂದಿತ್ತು. ಫೈನಲಾಗಿ ನಾನು ಒಗ್ಗರಣೆನ ಕೊಟ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಒಗ್ಗರಣೆ ಕೊಟ್ಟಿರೋರ ಥರನೇ ತುಂಬಾ ರುಚಿಯಾಗಿ ಬಂದಿತ್ತು. ಹಾಗಾಗಿ ನಾನು ಒಗ್ಗರಣೆ ಕೂಡ ಕೊಟ್ಕೊಂಡಿಲ್ಲ. ಇನ್ನು ನನ್ನ ಮಗನಿಗೆ ಇವತ್ತು ಅಂಗನವಾಡಿಗೆ ಕಳಿಸ್ಬೇಕಂತ ಹೇಳಿ ಕಳಿಸ್ತಾ ಇದ್ದೀನಿ. ಅವನಿಗೆ May 21ಗೆ 3 ವರ್ಷ ಕಂಪ್ಲೀಟ್ ಆಯಿತು. ಹಾಗಾಗಿ 3 ವರ್ಷ ಕಂಪ್ಲೀಟ್ ಆದರೆ ಅಂಗನವಾಡಿಗೆ ಕರ್ಕೊಂಡು ಅಂದರೆ ಕೂರಿಸ್ಬೋದು. ಹಾಗಾಗಿ ಇವತ್ತು ನಾನು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಫಸ್ಟ್ ಡೇ. ಹಾಗೆ ಒಂದು ಸ್ವಲ್ಪ ಅಲ್ಲಿ ನಮ್ಮ ಮನೆ ಹತ್ರನೇ ಒಂದು ಮಹಾಕಾಳಿ ಗುಡಿ ಇದೆ, ಅಲ್ಲಿಗೊಂದು ಸ್ವಲ್ಪ ಕೈ ಮುಗಿ ಅಂತ ಹೇಳ್ದ. ಹೇಳಿದ ತಕ್ಷಣ ಕೈ ಮುಗ್ದ. ಅನಂತರ ನಾವು ಅಂಗನವಾಡಿಗೆ ಹೋದ್ವಿ. ತುಂಬ ಖುಷಿಯಿಂದನೇ ಹೋಗ್ತಾನೆ. ಅಂದರೆ ಅವನಿಗೆ ಇವತ್ತು ಫಸ್ಟ್ ಡೇ, ಬಟ್ ಅವನಿಗೆ ಮಕ್ಕಳಂದರೆ ತುಂಬಾ ಇಷ್ಟ. ಹಾಗೆ ಹೊರಗಡೆ ಹೋಗೋದಂದರೆ ಇನ್ನೂ ಕೂಡ ಇಷ್ಟ. ಹಾಗೆ ಮನೆಯಲ್ಲಿ ಇನ್ನೊಬ್ಬ ಅವನು ಚಿಕ್ಕವನು ಕೂಡ ಇರೋದ್ರಿಂದ ತುಂಬಾ ಹಠ ಮಾಡ್ತಾನೆ ಇವನ ಹತ್ರ ಏನಾದರೂ ಒಂದು ವಸ್ತು ಇದ್ದರೆ. ಹಾಗಾಗಿ ಇವನು ಸ್ವಲ್ಪ ತುಂಬಾ ಪಾಪ ಆಗಿದ್ದಾನೆ. ಹಾಗೆ ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಇವಾಗ ನಾನು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಮಧ್ಯಾಹ್ನದಷ್ಟೊತ್ತಿಗೆ ಕರ್ಕೊಂಡು ಬರುವ ಅಂತ ಇದ್ದೀನಿ. ಇಲ್ಲ ಚೆನ್ನಾಗಿ ಅಂದರೆ ಸುಮ್ಮನೆ ಕೂತ್ಕೊಂಡ್ರೆ ಅವರೊಂದು 3:30 4 ತನಕ ಚೆನ್ನಾಗಿ ಕೂರಿಸ್ಕೊಳ್ತಾರೆ ಅಲ್ಲೇ. ಊಟ ಕೂಡ ಇದೆ ಅಲ್ವ ಇವಾಗ, ಅನ್ನ ಸಾರು ಅಂತೆಲ್ಲ ಇದೆ. ಸೊ ಇವಾಗ ನಾನು ಒಂದು 10 ಆಗಿದೆ. ಇವಾಗ ನಾನು ಅಂದರೆ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನ್ನ ಎತ್ಕೊಂಡು ಬರ್ತೀನಿ ಅಂತ ಹೇಳ್ದ, ಅವನೇ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಓಕೆ ಸರಿ ಅಂತ ಹೇಳಿ ಅವನೇ ನಡ್ಕೊಂಡು ಹೋಗ್ತಾ ಇದ್ದಾನೆ. ಮಳೆ ಕೂಡ ಇವಾಗ ಬರ್ತಾ ಇಲ್ಲ. ಮಳೆ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಕರ್ಕೊಂಡು ಹೋಗೋದು. ಇನ್ನು ಅಂಗನವಾಡಿ ಕೂಡ ಬಂತು. ಅವನಿಗಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದ ಅಂತಲೇ ಹೇಳ್ಬೋದು. ಮೊದಲೇ ಅವನಿಗೆ ಮಕ್ಕಳಂದರೆ ತುಂಬಾ ಇಷ್ಟ, ಮಕ್ಕಳ ಜೊತೆ ಆಡೋದಂತ ಹೇಳಿದ್ರೆ. ಮಕ್ಕಳಂದರೆ ಹಾಗೆ ಅಲ್ವಾ, ಯಾರಾದರೂ ಮಕ್ಕಳು ಸಿಕ್ಕಿದ್ರೆ ಸಾಕು, ತುಂಬಾ ಖುಷಿ ಆಗುತ್ತೆ. ಬಟ್ ಮನೆಯಲ್ಲೇ ಚಿಕ್ಕ ಮಕ್ಕಳು ಇದ್ದರೆ ಅವರು ಪೆಟ್ಟು ಮಾಡ್ಕೊಳ್ಳೋದೇ ಜಾಸ್ತಿ ಅಂತಲೇ ಹೇಳ್ಬೋದು. ಬೇರೆ ಮಕ್ಕಳ ಜೊತೆ ಆದರೆ ತುಂಬಾ ಖುಷಿಯಾಗಿರ್ತಾರೆ.
ಇವಾಗ ಅಂಗನವಾಡಿಗೆ ಬಂದು ಸುಮ್ಮನೆ ಕೂತ್ಕೊಂಡಿದ್ದ, ಒಂದು ಚೇರಲ್ಲಿ ಕೂರಿಸ್ಬಿಟ್ಟೆ. ಅವನಷ್ಟಿಗೆ ಸುಮ್ಮನೆ ಕೂತ್ಕೊಂಡ. ಟಾಟಾ ಅಂದರೆ ಮತ್ತೆ ಬರ್ತೀನಿ ಅಂತ ಹೇಳಿದೆ. ಆಯಿತು ಸರಿ ಅಂತ ಹೇಳಿ ಟಾಟಾ ಕೂಡ ಮಾಡ್ದ. ಸೊ ಹೀಗಾಗಿ ಇವತ್ತು ನಾನು ಚೆನ್ನಾಗಿ ಕೂತ್ಕೊಂಡಿದ್ದಾನೆ ಅಂತ ಹೇಳಿ ನಾನು ಮತ್ತೆ ವಾಪಸ್ ಮನೆಗೆ ಬಂದೆ. ಮತ್ತೆ ಒಂದು 1:30ಗೆ ಹಾರ್ನೆಂಜಲ್ಲಿ ಹೋದರೆ ಆಯಿತು ಅಂತ ಹೇಳಿ. ತುಂಬ ಖುಷಿ ಆಯಿತು ಈ ಥರ ಸುಮ್ಮನೆ ಕೂತ್ಕೊಂಡಿದ್ದನ್ನು ನೋಡಿ. ತುಂಬ ಮಕ್ಕಳು ಕೂಡ ಇರ್ತಾರಲ್ವಾ.
ಮಗನಿಗೆ 3 ವರ್ಷ ಕಂಪ್ಲೀಟ್ ಆಯಿತು. ಹಾಗಾಗಿ ಅಂಗನವಾಡಿಯಲ್ಲಿ ಕೂರಿಸುವ ಅಂತ ಹೇಳಿ ಇವತ್ತು ಕರ್ಕೊಂಡೋಗಿ ಬಿಟ್ಟಿದ್ದೀನಿ. ಅವನಿಗೆ ತುಂಬ ಖುಷಿ ಆಯ್ತು, ಯಾಕಂದರೆ ಫಸ್ಟ್ ಟೈಮ್ ಹೋಗ್ತಿರೋದಲ್ವಾ, ಹಾಗಾಗಿ ಮಕ್ಕಳಂದ್ರೆ ಅವನಿಗೆ ತುಂಬ ಇಷ್ಟ. ಮಕ್ಕಳು ಕೂಡ ತುಂಬ ಜನ ಇದ್ದಾರೆ ಅಲ್ವಾ, ಹಾಗೆ ಖುಷಿ ಆಯ್ತು ಇವತ್ತು ಹೋಗಿದ್ದಾನೆ. ಮತ್ತೆ ನಾಳೆಯಿಂದ ಎಂತ ಮಾಡ್ತಾನೆ ಅಂತ ಗೊತ್ತಿಲ್ಲ. ಹಾಗೆ ಮನೇಲಿದ್ರೆ ಎಂತ ಗೊತ್ತುಂಟಾ, ಅವರಿಬ್ರು ಪೆಟ್ ಮಾಡ್ಕೊಳ್ಳೋದು. ಅವ್ನು ಚಿಕ್ಕವನಿಗೆ ಯಾವ ವಸ್ತು ಮುಟ್ಟಿದ್ರು ಆಗಲ್ಲ, ಇಬ್ರು ಪೆಟ್ ಮಾಡ್ಕೊಳ್ತಾರೆ. ಅವನು ಕಚ್ತಾನೆ ಇರ್ತಾನೆ ಚಿಕ್ಕವನು. ಹಾಗಾಗಿ ಸ್ವಲ್ಪ ಹೋದ್ರೆ ಅವನಿಗೆ ಸ್ವಲ್ಪ ಚೇಂಜ್ ಇರುತ್ತೆ. ಇವನಿಗೆ ಮಾತ್ರ ಬೇಜಾರಾಗುತ್ತೆ ಒಬ್ಬನೇ ಇರೋದು. ಆದರೂ ಪರವಾಗಿಲ್ಲ, ಅವನು ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ. ಹಾಗಾಗಿ ಅವನನ್ನು ಇವಾಗ 4 ವರ್ಷ ಆಗೋವರೆಗೂ ಅಂಗನವಾಡಿ ಕಳಿಸ್ತಾ ಇದ್ದೀನಿ. ಇನ್ನು ಅವ್ನು ಬರೋ ಅಷ್ಟರಲ್ಲಿ ಸಾರೆಲ್ಲ ರೆಡಿ. ಇವನು ಚಿಕ್ಕವನೀಗ ಮಲಗಿದ್ದಾನೆ, ಅಷ್ಟರಲ್ಲಿ ಸಾರು ಮಾಡ್ಕೊಳ್ಳುವ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಾನು ಬೆಳಿಗ್ಗೆ ಚಟ್ನಿಗೆ ಅಂತ ಹೇಳಿ ನುಗ್ಗೆ ಸೊಪ್ಪು ತಂದಿದ್ದೆ, ಅದರಲ್ಲೇ ಸ್ವಲ್ಪ ಉಂಟು, ಅದರಲ್ಲೇ ಸಾರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನುಗ್ಗೆ ಸೊಪ್ಪಿನ ಜೊತೆ ನಾನು ಮೊಳಕೆ ಕಟ್ಟಿದ್ದ ಹೆಸರು ಕಾಳಿತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ಇವತ್ತು ಸಾರು ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ.
ನಾನಿಲ್ಲಿ ಮೊದಲಿಗೆ ಮಸಾಲೆನ ರುಬ್ಬೋದಕ್ಕೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾಮೂಲಿಯಾಗಿ ಈ ಥರ ಮಸಾಲೆ ಅಂದರೆ ಮೆಣಸು ಅದನ್ನೆಲ್ಲ ಫ್ರೈ ಮಾಡಿಕೊಂಡೇ ರುಬ್ಬುವಂಥದ್ದು. ಡೈಲಿ ಈ ಥರನೇ ಮಾಡಿಕೊಂಡು ಸಾಂಬಾರು ಮಾಡೋದು ಅಭ್ಯಾಸ ಆಗಿದೆ. ಯಾವುದೇ ಸಾಂಬಾರು ಪುಡಿ ಅದನ್ನೆಲ್ಲ ನಾವು ಜಾಸ್ತಿಯಾಗಿ ಬಳಸಲ್ಲ, ಇದೇ ರೀತಿ ಡೈಲಿ ಫ್ರೈ ಮಾಡಿಕೊಂಡು ರುಬ್ಬುವಂಥದ್ದು. ಇವಾಗ ನಾನಿಲ್ಲಿ ಒಂದು 4 ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೀನಿ, ಹಾಗೆ 3 ಗುಂಟೂರು ಮೆಣಸು, ಒಂದು ಸ್ವಲ್ಪ ಖಾರ ಆಗಲಿ ಅಂತ ಹೇಳಿ ಅಷ್ಟೇ. ಇನ್ನು 1 ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ 1-2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಹಾಗೆ ಒಂದು ಚಿಕ್ಕ ಸೈಜ್ ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಒಂದು 4 ಎಸಲಷ್ಟು ಬೆಳ್ಳುಳ್ಳಿ ಕೂಡ ತಗೊಂಡಿದ್ದೀನಿ. ಇನ್ನು ಒಂದು ಸ್ವಲ್ಪ ಹುಣಸೆ ಹುಳಿ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಂತರ ಇದಕ್ಕೆ ಒಂದು ಅರ್ಧ ಗಡಿ ಆಗುವಷ್ಟು ತೆಂಗಿನಕಾಯಿ ತುರಿ ಕೂಡ ತಗೊಂಡಿದ್ದೀನಿ. ಅದೊಂದು ಸ್ವಲ್ಪ ಅಂದರೆ ಪಾತ್ರೆ ಬಿಸಿ ಇದ್ದಾದಮೇಲೆ ಫ್ರೈ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾಗೋವರೆಗೂ ಹಾಗೆ ಇಡ್ತೀನಿ. ಅಷ್ಟರಲ್ಲಿ ನಾವು ನುಗ್ಗೆ ಸೊಪ್ಪು ಮತ್ತು ಹೆಸರು ಕಾಳನ್ನು ಬೇಯಿಸ್ಕೊಂಡ್ರೆ ಆಯಿತು ಅಂತ ಹೇಳಿ. ಇವಾಗ ನಾನೊಂದು ಕುಕ್ಕರಿಗೆ ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ತುಂಬ ಹೆಚ್ಚಿನ ಅಂಶದ ಪ್ರೋಟೀನ್ನ ಈ ಥರ ಮೊಳಕೆ ಕಟ್ಟಿದರೆ ತುಂಬಾ ಸಿಗುತ್ತೆ ಅಂತಲೇ ಹೇಳ್ಬೋದು ಪ್ರೋಟೀನ್.
ಇವಾಗ ಮೊಳಕೆ ಕಟ್ಟಿರುವಂತಹ ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನುಗ್ಗೆ ಸೊಪ್ಪನ್ನು ಒಂದು ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಸ್ವಲ್ಪ ಜಾಸ್ತಿ ಬೆಂದೋಗ್ಬೇಕಂತ ಹೇಳಿದ್ರೆ ಒಂದು 4ರಿಂದ 5 ವಿಷಿಲ್ ಕೂಡ ಹಾಕ್ಕೊಳ್ಬೋದು. ಬಟ್ ನಾನಿವತ್ತು ಒಂದು 3 ವಿಷಿಲ್ ಕೂಗಿಸ್ಕೊಳ್ತೀನಿ ಅಷ್ಟೇ. ಯಾಕಂದರೆ ಒಂದು ಸ್ವಲ್ಪ ಹಾಗೆ ಬಾಯಿಗೆ ಸಿಗ್ತಾ ಇದ್ರೂ ಕೂಡ ಚೆನ್ನಾಗಿರುತ್ತೆ. ಇನ್ನೊಂದು ಚಿಕ್ಕ ಸೈಜ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು, ಹಾಗೆ ಅದು ಒಂದು ಸ್ವಲ್ಪ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು 3 ವಿಷಿಲ್ ಕೂಗಿಸ್ಕೊಳ್ತೀನಿ. ನಿಮಗೆ ಜಾಸ್ತಿ ಬೇಯಬೇಕು ಅಂತ ಹೇಳಿದರೆ ಸ್ವಲ್ಪ ಒಂದು 5 ವಿಷಿಲ್ ಕೂಡ ಹಾಕ್ಕೊಳ್ಬೋದು. ನನಗೆ ಆ ಥರನೇ ತರಿ ತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನೊಂದು 3 ವಿಷಿಲ್ ಹಾಕಿಸ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಅದನ್ನು ಕುಕ್ಕರ್ನಲ್ಲಿ ಬೇಯೋದಕ್ಕಿಟ್ಟು ಇಲ್ಲಿ ಮಸಾಲೆನ ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ನಮ್ಮ ಕುಕ್ಕರ್ ವಿಸಿಲ್ ಕೂಡ ಕೂಗುತ್ತೆ ಅಂತ ಹೇಳಿ ಇಲ್ಲಿ ನಾನು ಮಸಾಲೆನ ಚೆನ್ನಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಸೊಪ್ಪು ಅಂದರೆ ಹೆಸರು ಕಾಳು ಮತ್ತು ನುಗ್ಗೆ ಸೊಪ್ಪು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ನಿಮಗೆ ಈ ಥರ ಗಟ್ಟಿಯಾಗಿ ಬೇಡ ಅಂತ ಹೇಳಿದ್ರೆ ಅದನ್ನು ಮಸ್ಕೊಳ್ಬೋದು. ಬಟ್ ತಿನ್ನೋದಕ್ಕೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ 3 ವಿಷಿಲ್ ಬರೆಸ್ಕೊಂಡು ಹಾಗೆಯೇ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು ಅಷ್ಟೇ. ತುಂಬಾ ಹೆಲ್ದಿಯಾಗಿರುವಂತಹ ರೆಸಿಪಿ. ಹಾಗೆ ನಮಗೆ ಈಸಿಯಾಗಿ ಮನೆ ಹತ್ತಿರ ನುಗ್ಗೆ ಸೊಪ್ಪು ಇದ್ದರೆ ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಜಾಸ್ತಿ ಇವಾಗಂತೂ ತರಕಾರಿಗೆಲ್ಲ ರೇಟ್ ತುಂಬಾ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ನಾನು ಇದಕ್ಕೊಂದು ಸ್ವಲ್ಪ ಒಗ್ಗರಣೆನ ಕೊಟ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ಕುದ್ದಾದಮೇಲೆ ಸಾರು ಮಾತ್ರ ಚೆನ್ನಾಗಿ ಕುದಿಬೇಕು. ಇದಾಗಿತ್ತು ನನ್ನ ಇವತ್ತಿನ ಊಟ.
Thank you for watching. Bye bye.